ಸೆಪ್ಟೆಂಬರ್ ಐದನ್ನು ನಾವು ಯಾಕೆ ಶಿಕ್ಷಕರ ದಿನಾಚರಣೆ ಅಂತಂದು ಆಚರಿಸ್ತಾ ಇದ್ದೀವಿ? ಬಹುಶಃ ನಮಗೆಲ್ಲ ಗೊತ್ತಿದೆ, ನಮ್ಮ ರಾಷ್ಟ್ರಪತಿಗಳಾಗಿದ್ದಂಥ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಒಂದು ಜನ್ಮದಿನ ಸೆಪ್ಟೆಂಬರ್ ಐದು. ಶಿಕ್ಷಕರ ಒಂದು ಪ್ರತಿನಿಧಿಯಾಗಿ ಒಂದು ಭಾರತದ ಅತ್ಯುನ್ನತ ಒಂದು ಸ್ಥಾನದಲ್ಲಿ ಅವರು ಇದ್ದು ಇಡೀ ದೇಶದ ಒಂದು ಪ್ರಗತಿಗೆ ಸಾಕಷ್ಟು ಶ್ರಮವನ್ನು ಹಾಕಿದಂಥವರು, ಮಹತ್ ಸಾಧಕರು. ಅವರ ಜನ್ಮದಿನವನ್ನು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆಯ ಒಂದು ಹೆಸರಿನಲ್ಲಿ ಆಚರಿಸ್ತಾ ಇರ್ತೀವಿ. ನಮಗೆಲ್ಲರಿಗೂ ರಾಧಾಕೃಷ್ಣನ್ ಅವರು ಆದರ್ಶ. ಅವರ ಸರಳತೆ, ಅವರ ನಡೆ ನುಡಿ, ಇದು ಎಲ್ಲದರ ಬಗ್ಗೆ ಪ್ರತಿ ವರ್ಷ ನಾವು ಶಿಕ್ಷಕರ ದಿನಾಚರಣೆ ಬಗ್ಗೆ ಆ ಒಂದು ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ, ಹಿರಿಯರನ್ನು ನಾವು ನೆನ್ಕೊಳ್ತೀವಿ. ನಾನು ಹೇಳಿದೆ, ಶಿಕ್ಷಕರ ದಿನಾಚರಣೆ ಈ ಈ ಒಂದು ಔಪಚಾರಿಕವಾಗಿ ನಾವು ಮಾಡ್ತಾ ಇದ್ರೂ ಸಹ ಇದು ಗುರು ಶಿಷ್ಯರ ಒಂದು ಪರಂಪರೆ, ಒಂದು ಶೈಕ್ಷಣಿಕ ಪರಂಪರೆಯ ಒಂದು ದಿನ ಅಂತ ನಾವು ಇದನ್ನು ಪರಿಗಣಿಸ್ತೀವಿ. ಸಾಕಷ್ಟು ಅಲ್ಲಮರ ವಚನಗಳನ್ನು ನಾವು ಈ ಹಿನ್ನೆಲೆಯಲ್ಲಿ ನಾವು ನೋಡ್ತೀವಿ. ಗುರು ಮತ್ತು ಶಿಷ್ಯರ ಕುರಿತಾಗಿ ಯಥೇಚ್ಛವಾಗಿ ಅಲ್ಲಮರ ವಚನಗಳನ್ನು ನಾವು ಕಾಣ್ತೀವಿ. ನೋಡಿ, ಇದು ಯಾಕೆ ಅಲ್ಲಮರ ವಚನಗಳನ್ನು ನಾನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೀನಿ ಅಂತಂತಂದರೆ, ಹನ್ನೆರಡನೇ ಶತಮಾನ ಏನಿತ್ತು, ಅದಕ್ಕಿಂತ ಇದ್ದಂಥ ಪಂಪ ಯುಗ ಅಥವಾ ಪಂಪ ಪೂರ್ವಯುಗದಲ್ಲಿ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು, ಶೈಕ್ಷಣಿಕ ಒಂದು ವ್ಯವಸ್ಥೆ ಹೇಗಿತ್ತು, ಸಾಂಸ್ಕೃತಿಕ ವ್ಯವಸ್ಥೆ ಹೇಗಿತ್ತು, ಬಹಳ ಕಾಠಿಣ್ಯತೆಯಿಂದ ಕೂಡಿತ್ತು. ಇದನ್ನು ಸಡಲಿಕೆ ಮಾಡಬೇಕು, ಜನಸಾಮಾನ್ಯೀಕರಣ ಮಾಡಬೇಕು ಅಂತ ಇಡೀ ವಚನಕಾರರ ವಚನ ಚಳುವಳಿ ಪ್ರಯತ್ನ ಪಡುತ್ತೆ. ಆ ನಿಟ್ಟಿನಲ್ಲಿ ಯಶಸ್ಸನ್ನು ಸಹ ಸಾಧಿಸುತ್ತೆ. ಈ ನಿಟ್ಟಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರ ಒಂದು ನೇತೃತ್ವದಲ್ಲಿ ಏನು ಅನುಭವ ಮಂಟಪ ಸ್ಥಾಪನೆಯಾಯಿತು. ಆ ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾದಂತಹ ಅಲ್ಲಮ ಪ್ರಭುಗಳು ಎಲ್ಲರಿಗೂ ಅಲ್ಲಿ ಗುರುಗಳಾಗಿ ಒಂದು ಆ ಗುರುಸ್ಥಾನದಲ್ಲಿ ಕುಳಿತುಕೊಂಡು ಉಪದೇಶವನ್ನು ನೀಡ್ತಕ್ಕಂಥದ್ದು, ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸ್ತಕ್ಕಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಅವರು ಮಾಡ್ತಾರೆ. ಇವರು ಹನ್ನೆರಡನೇ ಶತಮಾನದ ಒಂದು ಗುರುವಿನ ಸ್ಥಾನದಲ್ಲಿ ನಿಂತು ಏನು ಒಂದು ಸಮಾಜವನ್ನು ತಿದ್ದುವ ನಿಟ್ಟಿನಲ್ಲಿ ಉಳಿದಂತೆ ಎಲ್ಲ ಶಿವಶರಣರಿಗೆ ಬೋಧನೆಯನ್ನು ಮಾಡ್ತಾರೆ. ಆ ಒಂದು ಚರ್ಚಾ ಕೂಟಗಳನ್ನು ಏರ್ಪಡಿಸ್ತಾರೆ. ಒಂದು ನೋಡಿ, ಅಲ್ಲಿನ ಒಂದು ಸಾಮಾಜಿಕ ಪರಿಸ್ಥಿತಿಯ ತಲ್ಲಣಗಳಿಗೆ ಸಂಬಂಧಪಟ್ಟಂಥ ವಿಷಯಗಳು ಚರ್ಚಿತ ಆಗಿ ಅದರಿಂದ ಬಂದಂಥ ಪರಿಹಾರಗಳನ್ನು ಅವರು ಮತ್ತೆ ಅನ್ವಯವನ್ನು ಮಾಡಿಕೊಳ್ತಾ ಇದ್ದರು. ಅವರು ವ್ಯಕ್ತಿಗತವಾಗಿ ಮತ್ತು ಸಾಮುದಾಯಿಕವಾಗಿ ಅಲ್ಲಿ ಅನ್ವಯವನ್ನು ಮಾಡಿಕೊಂಡು ಸಾಮಾಜಿಕ ಕ್ರಾಂತಿಗೆ ಅದು ಎಡೆ ಮಾಡಿ ಕೊಡ್ತು. ಆದ್ದರಿಂದ ಹನ್ನೆರಡನೇ ಶತಮಾನವನ್ನು ನಾವು ಏನು ಕಲ್ಯಾಣ ಕ್ರಾಂತಿ ಆಗುತ್ತೆ, ಒಂದು ಸುವರ್ಣ ಯುಗ ಅಂತ ಕರಿತೀವಿ ಸಾಮಾಜಿಕ ಕ್ರಾಂತಿಯಲ್ಲಿ. ಇಲ್ಲಿ ಗುರು ಪರಂಪರೆ ಮತ್ತು ಶಿಷ್ಯ ಪರಂಪರೆ ಇದೆಯಲ್ಲ, ಅಲ್ಲಿ ಮಕ್ಕಳೇ ಇರಬೇಕಂತಲ್ಲ, ಅಲ್ಲಿ ವಯಸ್ಕರು ಸಹ ಶಿಷ್ಯರಾಗಿ ಶಿಕ್ಷಣವನ್ನು ಪಡೆದಂಥದ್ದಿದೆ, ಗುರುಗಳಾಗಿ ಅಲ್ಲಮರನ್ನು ಸ್ವೀಕರಿಸಿದಂಥದ್ದಿದೆ, ಸಾಕಷ್ಟು ವಚನಕಾರರು ಇನ್ನೊಬ್ಬ ವಚನಕಾರರನ್ನು ಗುರುಗಳಾಗಿ ಕಂಡಂಥದ್ದಿದೆ. ಇದರೆಲ್ಲ ಹೊರತಾಗಿ ಗುರು ಅಂದರೆ ಇಷ್ಟೇಯಾ ಅಂತ ಇನ್ನೊಂದು ಕಡೆ ಹೇಳ್ತಾರೆ, ಅಕ್ಕರ ಮಾತ್ರಂ ಕಲಿಸಿದಾತಂ ಗುರು ಅಂತೀವಿ ನಾವು. ಅಂದರೆ ಅಕ್ಷರವನ್ನು ಕಲಿಸಿದಾತ ಗುರು ಅಂತ. ಶಾಲೆಗೆ ಹೋಗಿ ನಾವು ಏನು ಪಾಠ ಕಲಿತೇವೆ, ಆ ಮಕ್ಕಳು ನಮ್ಮ ಶಾಲೆಗೆ ಬಂದು ಏನು ಪಾಠ ಕಲೀತಾರೆ, ನಾವು ಮಾತ್ರ ಆ ಮಕ್ಕಳಿಗೆ ಗುರು ಆಗಲ್ಲ. ಸಾಮಾಜಿಕವಾಗಿ ನಡೆ ನುಡಿಯನ್ನು ಕಲಿಸ್ತಕ್ಕಂತಹ, ಸಾಮಾಜಿಕವಾಗಿ ಆ ಮಗುವನ್ನು ಶಿಸ್ತುಬದ್ಧವಾಗಿ ಬೆಳೆಸಲಿಕ್ಕೆ ಬೇಕಾದಂಥ, ಸಾಮಾಜಿಕ ಮೌಲ್ಯಗಳನ್ನು ಬಿತ್ತಲಿಕ್ಕೆ ಬೇಕಾದಂಥ ಯಾದ ಯಾರೇ ಆಗಲಿ ಅವರ ಆ ಮಗುಗೆ ಒಂದು ಬೋಧನೆಯನ್ನು ಮಾಡಿರ್ತಾರಂತಂದರೆ ಆ ವಿಷಯದಲ್ಲಿ ಅವರು ಗುರು ಆಗ್ತಾರೆ. ನೋಡಿ, ಬರೀ ಶಾಲೆಗೆ ಬಂದಂಥ ಶಿಕ್ಷಕರು ಮಾತ್ರ ಗುರು ಅಲ್ಲ. ಈ ಸಂಗೀತ ಒಂದು ಅಧ್ಯಯನ ಮಾಡ್ತಾಯಿದ್ದಾರೆ, ಅಲ್ಲಿ ಸಂಗೀತವನ್ನು ಕಲಿಸ್ತಕ್ಕಂಥವ್ರು ಅಲ್ಲಿ ಗುರು ಆಗಿರ್ತಾರೆ. ನಾಟ್ಯವನ್ನು ಅಧ್ಯಯನ ಮಾಡ್ತಾರೆ, ನಾಟ್ಯವನ್ನು ಕಲಿಸ್ತಕ್ಕಂಥವ್ರು ಗುರು ಆಗಿರ್ತಾರೆ. ಅಲ್ಲಿ ಒಂದು ಯಾವ್ದಾರು ಒಂದು ಕಲೆಯನ್ನು ಕಲಿಸ್ತಕ್ಕಂಥವ್ರು ಇರ್ತಾರೆ, ಅವ್ರ ಕಲೆಯನ್ನು ಕಲಿಸ್ತಂಥವ್ರು ಗುರು ಆಗಿರ್ತಾರೆ. ಇಲ್ಲಿ ಬಹುಮುಖ್ಯವಾಗಿ ಕಲಿಸುವವನು ಗುರು, ಒಂದು ಜ್ಞಾನ ಬಿತ್ತುವವನು ಗುರು, ಶಿಕ್ಷಕ ಅಂತ ಕರಿತೀವಿ. ಶಿಕ್ಷಕ ಅಂತಂತಂದರೆ ಶಿವನೋಪಾದಿಯಲ್ಲಿ ಕ್ಷ-ಕಿರಣದಂತೆ ಕರ್ಮ ಎಸಗುವವನು, ಅಂದರೆ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ತನ್ನ ಕಾಯಕವನ್ನು ಮಾಡ್ತಕ್ಕಂಥವನು. ಇಲ್ಲಿ ಈ ವಿಶಾಲ ದೃಷ್ಟಿಯಲ್ಲಿ ನೋಡಿದಾಗ ಒಬ್ಬ ರೈತನೂ ಸಹ ಗುರು ಆಗ್ತಾನೆ ನಮಗೆ. ಎಷ್ಟೋ ಜನರು ನಮಗೆ ಯಾವುದು ನೇಗಿಲು ಕಟ್ಟಕ್ಕೆ ಬರ್ತಾರಲ್ಲ, ಎತ್ತನ್ನು ಬಂಡಿಗೆ ಹೂಡಕ್ಕೆ ಬರಲ್ಲ, ಅದನ್ನು ನಮ್ಮ ರೈತ ಕಲಿಸ್ತಾನೆ. ಆ ವಿಷಯದಲ್ಲಿ ರೈತ ಗುರು. ಹೀಗೆ ಯಾರೇ ಆಗಲಿ ಒಂದು ಹೊಸತನ್ನು ನಾವು ಒಬ್ಬರಿಂದ ಕಲಿತಾ ಇದ್ದೇವೆ ಅಂತಂದರೆ ಅದು ಒಂದು ಗುರುವಿನ ಸ್ಥಾನದಲ್ಲಿ ಅವರು ನಮ್ಮನ್ನು ಕಲಿಸ್ತಾರೆ ಅಂತ ಅರ್ಥ. ಅಂದರೆ ಗುರುವಿಗೂ ಮತ್ತು ಶಿಷ್ಯನಿಗೂ ಯಾವ ರೀತಿಯ ಸಂಬಂಧ ಇರಬೇಕು ಅಂತ ಹೃದಯ ವೈಶಾಲ್ಯತೆ ಇರ್ಬೋದು, ಒಂದು ಸಮಾನತೆಯ ಭಾವ ಇರ್ಬೋದು. ಒಂದು ನಮ್ಮ ಯಾವುದೇ ಒಂದು ಗುರುವಿಗೆ ಹೆಮ್ಮೆ ಆಗೋದು ಯಾವಾಗ ಅಂತಂತಂದರೆ ಶಿಷ್ಯ ತನಗಿಂತ ಒಂದು ಉನ್ನತ ಸ್ಥಾನಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ. ಮತ್ತು ಗುರುವಿಗೆ ತನ್ನದೇ ಆದಂಥ ಮೌಲ್ಯಗಳಿದ್ದಾವೆ, ಆ ಮೌಲ್ಯಗಳನ್ನು ಗುರುವಾದವನು ಕಾಪಾಡಿಕೊಳ್ಬೇಕು. ಒಂದು ಕತೆ ನೆನಪಿ ಬರುತ್ತೆ ನನಗೆ. ಒಂದು ಬಾಲಕರ ಒಂದು ಪದವಿ ಪೂರ್ವ ಕಾಲೇಜು ಒಂದು ಕಾರ್ಯಕ್ರಮ ಇರುತ್ತೆ ಒಂದು ದಿನ. ಅವತ್ತು ಬ್ಯಾಗ್ ಬ್ಯಾಗನ್ನು ಯಾರೂ ತರಬೇಡಿ, ನಾಳೆ ಕಾರ್ಯಕ್ರಮ ಇದೆ, ಎಲ್ಲರೂ ಹಾಗೆ ಬನ್ನಿ, ಬ್ಯಾಗ್ ತರಬೇಡಿ ಅಂತಂದು ಒಂದು ಇನ್ಸ್ಟ್ರಕ್ಷನನ್ನು ಕೊಡ್ತಾರೆ ಕಾಲೇಜಲ್ಲಿ. ಅವಾಗ ಎಲ್ಲ ಮಕ್ಕಳು ಮಾರನೇ ದಿನ ಇರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆ ಆಗಿ ಬರ್ತಾರೆ. ಮತ್ತು ತರಗತಿಯಲ್ಲಿ ಕೋ ಎಲ್ಲರೂ ಕೂತಿದ್ದಂಥ ಅವರವರು ಜಾಗದಲ್ಲಿ ಬಂದು ಕೂತಿದ್ದಂಥ ಒಂದು ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿ ಬಹಳ ಬೆಲೆ ಬಾಳ್ತಕ್ಕಂಥ ಒಂದು ಕೈಗಡಿಯಾರವನ್ನು ಕಟ್ಟಿಕೊಂಡು ಬಂದಿರ್ತಾನೆ.
ವಾಚನ್ನು ತಂದಿರ್ತಾನೆ. ಆಕಸ್ಮಿಕವಾಗಿ ಅದು ಮುಳ್ಳು ಏನು ಚೈನ್ ಹತ್ರ ಮುಳ್ಳಿರುತ್ತೆ, ಲೂಸ್ ಆಗುತ್ತೆ. ಮತ್ತು ಬೇರೆ ಕಡೆ ಹೋದ್ನೆ ಅಂದರೆ ಎಲ್ಲರೋ ಇದಾಗಿ ಬಿದ್ದಿಗಿದ್ದಿತ್ತು, ಕಳೆದು ಹೋದೀತು ಅಂತಂದು ಆ ಕ್ಷಣದಲ್ಲಿ ತಾನು ಕೂತಿರ್ತಕ್ಕಂಥ ಡೆಸ್ಕ್ ಮೇಲೆ ಇಟ್ಬಿಟ್ಟು ಆ ಒಂದು ಕ್ಷಣ ಅದು ಮರೆತ್ಬಿಟ್ಟು ಒಂದು ಹತ್ತು ನಿಮಿಷ ಆಗಿಂದೆ ಹೊರಗಡೆ ಶೌಚಾಲಯಕ್ಕೆ ಹೋಗಿ ಬರ್ತೇನೆ ಅಂತ ಹೋಗಿ ಬರ್ತಾನೆ ಆ ಹುಡುಗ. ಬರೋದ್ರೊಳಗೆ ಆ ವಾಚ್ ಇರಲ್ಲ. ಆಮೇಲೆ ನೋಡ್ತಾನೆ ವಾಚ್ ಇರಲ್ಲ, ಕಾಸ್ಟ್ಲಿ ವಾಚು, ಮನೆಯಲ್ಲಿ ತಂದೆ ತಾಯಿ ಬೈದುಬಿಟ್ರೆ ಹೇಗೆ, ಈ ರೀತಿ ಅನೇಕ ಆಲೋಚನೆಗಳು ಶುರುವಾಗ್ತವೆ ಅವನಿಗೆ. ಹೋಗಿ ನೇರವಾಗಿ ತನ್ನ ಗುರುಗಳಿಗೆ, ಉಪನ್ಯಾಸಕರಿಗೆ ತಿಳಿಸ್ತಾನೆ, ಸರ್ ನಾನು ಹಿಂಗೆ ವಾಚ್ ಇಟ್ಟು ಹೋಗಿದ್ದೆ, ಬರೋದ್ರಾಗ ವಾಚ್ ಇಲ್ಲ, ನನಗೆ ತ ನಮ್ಮ ಪೇರೆಂಟ್ ಭಾಳ ಪೋಷಕರು ಬೈತಾರೆ, ದಯಮಾಡಿ ವಾಚ್ ಬೇಕು ಸರ್ ಅಂತಂತಂದಾಗ ಅವ್ರು ಬಂದು ಕೇಳ್ತಾರೆ ಮಕ್ಕಳನ್ನೇ, ಯಾರಾದರೂ ವಾಚ್ ತಗೊಂಡಿದ್ದೀರಾ ಅಂತ. ಎಲ್ಲರೂ ಮೌನವಾಗಿ ಕೂತಿರ್ತಾರೆ. ಮತ್ತು ತಗೊಂಡರೆ ನಾ ತಗೊಂಡಿದ್ದೀನಿ ಅಂತ ಗೊತ್ತಾದಾಗ ಅವನಿಗೆ ಶೇಮ್ ಆಗುತ್ತೆ. ಆವಾಗ ಗುರುಗಳು ಒಂದು ಒಂದು ಇದನ್ನು ಮಾಡ್ತಾರೆ, ಆಲೋಚನೆಯನ್ನು ಮಾಡ್ತಾರೆ. ಆಲೋಚನೆಯನ್ನು ಮಾಡಿ, ಮಕ್ಕಳೇ ನೋಡಿ, ಹಿಂಗೆ ಈಗ ರೀತಿ ಕೇಳಿದ್ನೆಂದರೆ ಎಲ್ಲರಿಗೂ ಸ್ವಲ್ಪ ನಿಮಗೆ ಇರಿಟೇಟ್ ಆಗ್ಬೋದು, ಯಾರು ತಗೊಂಡಿರ್ತಾರೆ ಹಾಗೆ. ನಾನು ಈಗ ಎಲ್ಲರನ್ನೂ ಚೆಕ್ ಮಾಡ್ಕೊಂಡು ಬರ್ತೀನಿ, ಆದರೆ ಒಂದು ಕೆಲಸ ಮಾಡೋಣ, ಎಲ್ಲರೂ ನಿಮ್ಮ ನಿಮ್ಮ ಕಣ್ಣಿಗೆ ಕರ್ಚಿಪ್ಪನ್ನು ಕಟ್ಟಿಕೊಳ್ಳಿ ಅಂತ ಹೇಳ್ಬಿಡ್ತಾರೆ ಗುರುಗಳು. ಏನು ಅವರು ಉಪನ್ಯಾಸಕರು ಹೇಳ್ತಾರೆ ಆ ರೀತಿ ಎಲ್ಲ ಮಕ್ಕಳು ಅವರವ್ರ ಕಣ್ಣಿಗೆ ಕರ್ಚಿಪ್ಪನ್ನು ಕಟ್ಕೊತಾರೆ. ಗುರುಗಳೆಲ್ಲ ಚೆಕ್ ಮಾಡ್ಕೊಂಬರ್ತಾರೆ, ಒಂದು ಜೇಬಲ್ಲಿ ಅದು ವಾಚ್ ಸಿಗುತ್ತೆ. ವಾಚ್ ತಗೊಂತಾರೆ, ಬಂದು ಮತ್ತೆ ಯಥಾವತ್ತಾಗಿ ಅವರು ಟೇಬಲ್ ಹತ್ರಕ್ಕೆ ಬಂದಾದಮೇಲೆ ಎಲ್ಲರೂ ಈಗ ಕರ್ಚಿಪ್ಪನ್ನು ಬಿಚ್ಚಿ ಅಂತ ಹೇಳ್ತಾರೆ. ಎಲ್ಲ ಮಕ್ಕಳು ಕರ್ಚಿಪ್ಪನ್ನು ಬಿಚ್ಚುತ್ತಾರೆ. ಆವಾಗ ವಾಚನ್ನು ನೋಡಪ್ಪ, ಇದೇ ನಿನ್ನ ವಾಚು, ಕಳ್ಕೊಂಡಿದ್ದೆ, ಕಳ್ಕೊಂಡ್ರೆ ಹುಡುಗ, ಹೌದು ಗುರುಗಳೇ ಇದೇ ನನ್ನ ವಾಚು, ಭಾಳ ಖುಷಿಯಾಗುತ್ತೆ. ಆನಂತರ ಆ ಕುರಿತ ಮತ್ತೆ ಈಗ ಈ ವಾಚಿನ ಕುರಿತಾಗಿ ಯಾರು ತಗೊಂಡಿದ್ರಿ ಯಾರು ಬಿಟ್ಟರು ಅಂತ ಚರ್ಚೆ ಮಾಡಿ ನಿನಗೆ ವಾಚ್ ಸಿಗುತ್ತಲ್ಲ, ಇನ್ಮೇಲೆ ಯಾವ ರೀತಿ ಯಾರು ಈ ರೀತಿ ಇನ್ನೊಬ್ಬರು ವಸ್ತುವನ್ನು ತೆಗೆದುಕೊಳ್ಬೇಡಿ ಅಂತಂದು ಆ ಒಂದು ಬುದ್ಧಿವಾದ ಹೇಳ್ಬಿಟ್ಟು ಎಲ್ಲರನ್ನೂ ಕಳಿಸ್ತಾರೆ. ಆದರೆ ತಗೊಂಡಿದ್ನಲ್ಲ ಅವನಿಗೆ ಭಾಳ ಗಿಲ್ಟಿ ಕಾಡ್ತಾಯಿತ್ತು. ಸರ್ ನಾನು ನೋಡಿಬಿಟ್ರೇನೋ, ನನಗೆ ಏನು ಬೈತಾರೆ, ನನ್ನ ಅನಂತರ ಮತ್ತೆ ನನ್ನ ಕರೆಸಿ ಬೈಬೋದು ಅವರು, ನಾನು ನಾನು ಇದ್ದು ಪ್ರಯೋಜನ ಏನು, ನನ್ನ ಮರ್ಯಾದೆ ಹೋಗ್ಬಿಡ್ತು, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಏನೆಲ್ಲ ಒಂದು ನಕಾರಾತ್ಮಕ ಆಲೋಚನೆಗಳು ಬರ್ತವೆ. ಸಂಜೆವರೆಗೆ ನೋಡ್ತಾನೆ, ಕರೆಸ್ತಾರೇನೋ ಬೈತಾರೇನೋ, ಕರೆಸ್ತಾರೇನೋ ಬೈತಾರೇನೋ, ಮಾತಾಡ್ಸೋಕ್ಕೆ ಹೋಗಲ್ಲ ಅವರು ಅವನ್ನ. ಆಮೇಲೆ ಒಂದಿನ ನೋಡ್ತಾನೆ, ಎರಡು ದಿನ ನೋಡ್ತಾನೆ, ಆಮೇಲೆ ನನ್ನ ಏನು ಕೇಳೇ ಇಲ್ವಲ್ಲ ಅಂತಂದು ಅವನು ಅವ್ನು ತಿದ್ಕೊಂಡ್ಬಿಟ್ಟು ಅವನು ಎಂದೂ ಮತ್ತೆ ಕಳ್ಳತನ ಮಾಡೋಕ್ಕೆ ಹೋಗಲ್ಲ. ಆ ಆ ಮೌಲ್ಯವನ್ನು ಅವ್ನು ಬೆಳೆಸ್ಕೊಂತಾನೆ ನೆಕ್ಸ್ಟು, ನಾವು ಕಳ್ಳತನ ಮಾಡಬಾರ್ದು ಅಂತ. ಇದು ಇದು ಒಂದು ನೇರವಾಗಿ ಎಲ್ಲ ಮಕ್ಕಳಿಗೂ ಒಂದು ಅರಿವಾಗುತ್ತೆ. ಹೀಗೆ ಕಾಲ ಕಳೆದು ಹೋಗುತ್ತೆ, ಒಂದು ಇಪ್ಪತ್ತು ವರ್ಷ ಗತಿಸಿ ಹೋಗುತ್ತೆ. ಆ ಶಿಕ್ಷಕರು ನಿವೃತ್ತಿ ಆಗ್ತಾರೆ. ನಿವೃತ್ತಿಯಾಗಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಹೋಗಿರ್ತಾರೆ.
ಆ ಒಂದು ಕಾರ್ಯಕ್ರಮಕ್ಕೆ ಆ ಒಂದು ಯಾವ ಮಗು ಕದ್ದಿರುತ್ತಲ್ಲ, ವಾಚ್ ಕದ್ದಿರುತ್ತಲ್ಲ, ಆ ಮಗು ದೊಡ್ಡ ಆಫೀಸರ್ ಆಗಿರ್ತಾನೆ. ಆಫೀಸರಾಗಿ ಆ ಕಾರ್ಯಕ್ರಮಕ್ಕೆ ಬಂದಿರ್ತಾನೆ. ಬಂದು ಅವ್ರು ನೋಡಿದ್ರೆ ಭಾಳ ಖುಷಿಯಾಗುತ್ತೆ ಅವನಿಗೆ. ಬಂದು ಖಾಲಿ ನಮಸ್ಕಾರ ಮಾಡ್ಕೊಂಬಿಟ್ಟು, ಸರ್ ನಾನು ಗೊತ್ತಾದ್ನಾ ಅಂತ ಕೇಳ್ತಾನೆ. ಯಾರಪ್ಪ ನನಗೆ ಗೊತ್ತಾಗಲಿಲ್ಲ. ಅದೇ ಸರ್, ಕ್ಲಾಸಲ್ಲಿ ಒಮ್ಮೆ ವಾಚ್ ಕಳ್ತನ ಆದಾಗ ನಾನು ಕದ್ದಿದ್ನಲ್ಲ ವಾಚ ಅಂತ. ಹೌದಾ, ನೀನು ಕದ್ದಿದ್ದು ಅಂತ ಕೇಳ್ತಾರೆ. ಹಂಗಲ್ಲ ಗುರುಗಳು, ಅವತ್ತು ನೀವೇ ಅಲ್ವ ನನ್ನ ಜೇಬಿಂದ ತೆಗೆದುಕೊಂಡಿದ್ದು. ಹಂಗಲ್ಲಪ್ಪ, ನಿಮಗೆಲ್ಲ ನಾನು ಏನು ಮಾಡಿದ್ದೆ ಅವತ್ತು, ಕಣ್ಣಿಗೆ ಕರ್ಚಿಪ್ ಕಟ್ಟಿದ್ರಿ ಅಂತ. ಹೌದು ಮಗು, ನಿಮಗೆ ಯಾವ ರೀತಿ ಕಣ್ಣಿಗೆ ಕರ್ಚಿಪ್ ಕಟ್ಟಿದ್ನೋ ನನಗೂ ನಾನು ಕಣ್ಣಿಗೆ ಕರ್ಚಿಪನ್ನು ಕಟ್ಕೊಂಡಿದ್ದೆ. ಯಾಕೆ ಗೊತ್ತಾ, ನನ್ನ ದೃಷ್ಟಿಯಲ್ಲಿ ಯಾವ ಮಗು ಕದ್ದಿತ್ತಪ್ಪ ನನಗೆ ಗೊತ್ತಾಗಬಾರ್ದು, ನಾನು ಆ ಮಗುವನ್ನು ನೋಡೋ ದೃಷ್ಟಿಕೋನ ಬೇರೆ ಆಗುತ್ತೆ. ಆದ್ದರಿಂದ ನಾನು ಸಹ ನಿಮ್ಮಂತೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡಿದ್ದೆ. ಇವತ್ತು ನೀನು ಹೇಳಿದ್ದಕ್ಕೆ ನನಗೆ ಗೊತ್ತಾಗಿದ್ದು. ಹಾಗಾಗಿ ನನಗೆ ಯಾರು ಕದ್ದಿದ್ದಾರಪ್ಪ ನನಗೆ ಗೊತ್ತಿರಲಿಲ್ಲ, ನಾನು ಚೆಕ್ ಮಾಡ್ಕೊಂಡು ಬಂದೆ. ಆ ಮಗುವಿಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ಗುರು ಅಂದರೆ ಹೀಗಿರಬೇಕು ಅಂತ. ಇವು ಗುರುವಿನ ಮೌಲ್ಯಗಳು. ನಾವು ನೋಡ್ತಕ್ಕಂಥ ದೃಷ್ಟಿಕೋನ ಏನಿರುತ್ತೆ ನಮ್ಮ ಶಿಷ್ಯ ವೃಂದವನ್ನು ಆ ಒಂದು ಭಾವದಿಂದ ನಾವೇನಾರು ಒಂದು ಕ್ಷಣ ಯಾಮಾರೆ ಒಂದು ನಕಾರಾತ್ಮಕ ಆಲೋಚನೆಯಲ್ಲಿ ಮಗುವಿಗೆ ಮಾತಾಡಿದ್ನೆಂದರೆ ಇಡೀ ಜೀವನ ಪರ್ಯಂತವಾಗಿ ಅವರು ಅಡ್ಡದಾರಿ ಹಿಡಿತಕ್ಕಂಥ ಒಂದು ಸಂದರ್ಭ ಇರ್ತವೆ. ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ನಾವು ಬುದ್ಧಿಯನ್ನು ಹೇಳಬೇಕು, ಯಾವ ರೀತಿ ಒಂದು ವಿವೇಚನೆಯುಕ್ತವಾದಂಥ ಒಂದು ಮಾರ್ಗದರ್ಶನವನ್ನು ಆ ಮಕ್ಕಳಿಗೆ ನೀಡಬೇಕು ಎಂಬುದನ್ನು ಸಹ ಶಿಕ್ಷಕರಾದವರು ಅಂಥ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಶಿಕ್ಷಕರು ಬಹಳ ಮಾದರಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಎಲ್ಲರಲ್ಲೂ ಸಹ ಒಂದು ಗುರುವಿನ ಒಂದು ಅಂಶ ಇದ್ದೇ ಇರುತ್ತೆ. ಏನಾದರೂ ಒಂದು ಕಲಿಸುವಿಕೆ ಇದೆಯಲ್ಲ, ಕ ಕಲಿಸುವವನೇ ಗುರು ಇಲ್ಲಿ.